ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಕಮತಗಿ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿ ಹಿಂದೂ ಮುಸ್ಲಿಂ ಬಾಂಧವ್ಯದ ಬೆಸುಗೆ ರಂಜಾನ್ ಹಬ್ಬದ ಸಡಗರದಲ್ಲಿ ಕಮತಗಿ ಶ್ರೀ ಹೊಳೆಹುಚ್ಚೇಶ್ವರ ಶ್ರೀಗಳು ಭಾಗಿ. ಜಿಲ್ಲಾದ್ಯಂತ ರಂಜಾನ್ ಆಚರಣೆ ಇಂದು ಸೋಮವಾರ ದಿವಸ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಕಮತಗಿ ಪಟ್ಟಣದಲ್ಲಿ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿ ರಂಜಾನ್ ಹಬ್ಬ ಆಚರಣೆಯಲ್ಲಿ ಕಮತಗಿ ಪರಮ ಪೂಜ್ಯ ಶ್ರೀ ಹೊಳೆಹುಚ್ಚೇಶ್ವರ ಮಹಾಸ್ವಾಮಿಗಳು ಭಾಗಿಯಾಗಿ ಆಶೀರ್ವಚನ ನೀಡಿದರು. ಭಾವನೆಗಳು ಶುದ್ಧವಾದರೆ ಭಗವಂತನ ಅನುಗ್ರಹದಲ್ಲಿ ಲಭಿಸುವುದು. ಸಕಲ ಜೀವಿಗಳಿಗೂ ದಯೆ ಕರುಣೆ ಇರಬೇಕು. ಅಲ್ಲಾ ಮತ್ತು ಅಲ್ಲಮ ಸಾಮರ್ಥ್ಯ ಇದೇ. ಎಲ್ಲ ಧರ್ಮಗಳು ಒಟ್ಟಾಗಿ ಜೀವಿಸುವುದು ಮತ್ತು ಪರಸ್ಪರ ಪ್ರೀತಿಯಿಂದ ಬಾಳುವುದು ಮುಖ್ಯ ಧರ್ಮಗಳ ಉಪದೇಶ. ಸಕಲರಿಗೂ ಲೇಸನ್ನು ಬಯಸುತ್ತೇವೆ, ಹಿಂದೂ ಮುಸ್ಲಿಂ ಭಾವೈಕ್ಯತೆ ಎಂದು ಪರಮಪೂಜ್ಯ ಶ್ರೀಗಳು ಹೇಳಿದರು. ನಂತರ ಮನುಷ್ಯನ ಬದುಕಿನಲ್ಲಿ ಧರ್ಮ, ಪ್ರೀತಿ ಮತ್ತು ವಿಶ್ವಾಸ ದೊಡ್ಡ ಪಾತ್ರ ವಹಿಸುತ್ತದೆ. ಸಮಾಜದಲ್ಲಿ ಸಮಬಾಳ್ವೆ ಮತ್ತು ಸಹಾನುಭೂತಿ ಹೆಚ್ಚಿದಾಗ ಮಾತ್ರ ನೈತಿಕ ಮೌಲ್ಯಗಳು ಉಳಿಯುತ್ತದೆ. ಎಲ್ಲ ಧರ್ಮಗಳು ಸಹಬಾಳ್ವೆ ಮತ್ತು ಪ್ರೀತಿಯ ಸಂದೇಶವನ್ನು ಹೊತ್ತು ತಂದಿದೆ. ಹಿಂದೂ ಮುಸ್ಲಿಂ ಸಹೋದರ ಈ ಒಗ್ಗಟ್ಟು ಯಾವಾಗಲೂ ಗಟ್ಟಿಯಾಗಿರಲು ಅಲ್ಲಾಹನಲ್ಲಿ ಪ್ರಾರ್ಥಿಸೋಣ ಎಂದು ಶ್ರೀ ಮುರುಗೇಶ್ ಕಡ್ಲಿಮಟ್ಟಿ ಹೇಳಿದರು. ನಂತರ ಪ್ರತಿಯೊಬ್ಬರು ಪ್ರೀತಿ ಹಂಚುವ ಕೆಲಸ ಮಾಡಬೇಕು. ಪ್ರವಾದಿ ಮೊಹಮ್ಮದರು ಶಾಂತಿಯ ದೂತರು. ಒಂದು ತಿಂಗಳ ಅತಿಥಿಯಾಗಿದ್ದ ಪವಿತ್ರ ರಂಜಾನ್ ತಿಂಗಳನ್ನು ಬೀಳ್ಕೊಡುವ ಸಂದರ್ಭದಲ್ಲಿ ಬಂದಿದೆ ಎಂದು ಶ್ರೀ ಮಾಂತೇಶ್ ಅಂಗಡಿ ಹೇಳಿದರು. ಈ ಸಂದರ್ಭದಲ್ಲಿ ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷರು ಶ್ರೀ ನಬಿ ತಹಶೀಲ್ದಾರ್, ಉಪಾಧ್ಯಕ್ಷರು ಶ್ರೀ ರಾಜು ಕೋಲಾರ್ ಮತ್ತು ಮುಸ್ಲಿಂ ಸಮಾಜದ ಬಾಂಧವರು, ಮುಖಂಡರು ಎಸ್.ಎಸ್. ಮಂಕ್ನಿ, ಹುಚ್ಚಪ್ಪ ಸಿಂಹಾಸನ್, ದೇವಿ ಪ್ರಸಾದ್ ನಿಂಬಲಗುಂದಿ, ಸಿದ್ದು ಹೊಸ್ಮನಿ, ಯಲ್ಲಪ್ಪ ವಡ್ಡರ್ ಸೇರಿದಂತೆ ಮುಂತಾದವರು ಹಾಜರಿದ್ದರು. ವರದಿಗಾರರು ನಿಂಗಪ್ಪ ಕಲ್ಲಿಮಟ್ಟಿ, ಕಮತಗಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ವೇದಿಕೆ ಮೇಲೆ ನಾವು ಕುಂದಿರ್ಸಂಗಿಲ್ಲ, ಅದು ದುರ್ದೈವ. ನೀವು ಇಷ್ಟೆಲ್ಲ ಸಂಖ್ಯೆಯೊಳಗಿದ್ದರು ನಮ್ಮನ್ನು ಪ್ರತಿ ವರ್ಷ ಇಲ್ಲಿ ಕುಂದಿರ್ಸು ಈ ಗೌರವ ಕೊಡ್ತಿರಲ್ಲ.
ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಮುಕ್ತರಾಗಿ ಹೋದರೆ ನೋಡುಗೆ ನಮ್ಮ ಶರಣರು ಎಂಬ ನಿದರ್ಶನವಾನಿಗೆ ಈ ಜಗತ್ತಿಗೆ ಬಂದು ಈ ಜಗತ್ತಿನ ಅಜ್ಞಾನವನ್ನ ತಮ್ಮ ವಚನದ ರೂಪದಲ್ಲಿ ಹೊಡೆದೋಡಿಸಿರ್ತಕ್ಕಂಥ ಎಲ್ಲ ಬಸವಾದಿ ಪ್ರಮಥರನ್ನ ಮನೋಮಂದಿರದಲ್ಲಿ ಸ್ಮರಿಸಿ, ಕರ್ತೃ ಹುಚ್ಚೇಶ್ವರನನ್ನು ಧ್ಯಾನಿಸಿ, ಇನ್ನು ಗುರುವಿನ ಗುರು, ಪರಮಗುರು, ಪರಮಗುರು, ಪರಮಾರಾಧ್ಯರಾಗಿರ್ತಕ್ಕಂಥ ಪರಮಪೂಜ್ಯ 12ನೇ ಹುಚ್ಚೇಂದ್ರ ಮಹಾಸ್ವಾಮಿಗಳವರ ಪಾದಗಳನ್ನು ಮಸ್ತಕದ ಮೇಲೆ ಕೂತು ಅಲ್ಲಾಹನನ್ನು ಧ್ಯಾನಿಸಿ, ರಂಜಾನದ ಕೊನೆಯ ದಿನದ ಮುಕ್ತಾಯ ಸಮಾರಂಭದ ವೇದಿಕೆ ಮೇಲಿರ್ತಕ್ಕಂಥ ತಾವೆಲ್ಲ 30 ದಿನಗಳ ಕಾಲದವರೆಗೆ ರಂಜಾನದ ಬಹಳ ಅದ್ಭುತವಾಗಿರ್ತಕ್ಕಂಥ ಅನುಭವವನ್ನು ತಾವೆಲ್ಲರೂ ಅನುಭವಿಸಿರ್ತಕ್ಕಂಥವ್ರು. ನಾವೆಲ್ಲ ಶರಣ ಪದ್ಧತಿಯಲ್ಲಿ ಮಾತನಾಡೋ ಕಾಲಕ್ಕೆ ಅನುಭವ ಮತ್ತು ಅನುಭವ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಕರೀತೇವೆ. ತಾವೆಲ್ಲ 30 ದಿನಗಳ ಕಾಲದವರೆಗೆ ಅನುಭವಿಸಿರ್ತಕ್ಕಂಥವ್ರು. ಬಹುಶಃ ಆರೋಗ್ಯಪೂರ್ವವಾಗಿ ಮತ್ತು ವೈಜ್ಞಾನಿಕವಾಗಿ ಬಹಳ ವ್ರತ ಅಂತಂದ್ರೆ ಅದು ಅನುಷ್ಠಾನ ಅಂತ ನಾವು ಕರೀತಕ್ಕಂಥದ್ದು. ಅನುಷ್ಠಾನ ಮಾಡೋದು ಏಕೆ ಅಂತಂದ್ರೆ, ಅನುಷ್ಠಾನ ಅಂದ್ರೆ ಏನು ಅಂತಂದ್ರೆ, ಈ ಏನು 30 ದಿನಗಳ ಕಾಲದವರೆಗೆ ತಾವು ಧ್ಯಾನದೊಂದಿಗೆ ಹಾಗೂ ಜಪದೊಂದಿಗೆ ತಪದೊಂದಿಗೆ ತಾವೇನು ಆ ಅಲ್ಲಾನನ್ನ ಸ್ಮರಣೆಗೋಸ್ಕರವಾಗಿ ತಾವು 30 ದಿನಗಳ ಕಾಲ ಮೀಸಲಿಟ್ಟು, ಇನ್ನು ಮುಂದೆ ಬರ್ತಕ್ಕಂಥ ಮತ್ತೆ 11 ತಿಂಗಳ ಕಾಲದವರೆಗೆ ಅದನ್ನ ಏನೇನು ಸಂಕಲ್ಪವನ್ನು ಮಾಡ್ಕೊಂಡಿರ್ತಾರೆ ಅವೆಲ್ಲವೂ ಕೂಡ ಅನುಷ್ಠಾನಕ್ಕೆ ತರ್ತಕ್ಕಂಥದ್ದು ಈ ಕಾರ್ಯಕ್ರಮದ ಒಂದು ಧ್ಯೇಯ ಉದ್ದೇಶವಾಗಿರ್ತಕ್ಕಂಥದ್ದು. ಇದನ್ನೇ ಹಿಂದೂ ಧರ್ಮದಲ್ಲಿ ಆಗಿರ್ಬೋದು, ಮತ್ತೊಂದು ಧರ್ಮದಲ್ಲಿ ಆಗಿರ್ಬೋದು, ಶ್ರಾವಣ ಮಾಸ ಮತ್ತು ಮೊನ್ನೆ ಅದು ಮುಗಿದ ಮರುದಿವಸನೇ ಅಮಾವಾಸ್ಯೆ ನಂತರದಲ್ಲಿ ಅದು ಭಾದ್ರಪದ ಮಾಸ, ಅಂದ್ರೆ ಭದ್ರವಾಗಿ ಉಳಿಸ್ಕೊಳ್ತಕ್ಕಂಥದ್ದು ಅನ್ನೋದು ಕೂಡ ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥದ್ದು. ಒಟ್ಟಾರೆ ಭಾವನೆಗಳು ಶುದ್ಧವಾದ್ರೆ ನಮ್ಗೆಲ್ಲರೂ ಕೂಡ ಭಗವಂತ ನಮ್ಮ ಜೊತೆಯಲ್ಲಿ ಇರ್ತಾನೆ ಅಂತಕ್ಕಂಥ ಕಾರಣದಿಂದ ನಮ್ಮ ಹಿರಿಯರು ಈ ಎಲ್ಲ ಅನುಭವಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಇವೆಲ್ಲವೂ ಕೂಡ. ದಯವಿಲ್ಲದ ಧರ್ಮ ದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ನಮಗೆ ಬರೆದು ಕೊಟ್ಟು ಹೋಗಿರ್ತಕ್ಕಂಥದ್ದು. ಅಂದ್ರೆ ಅದೊಂದು ಶಾಸನದ ರೂಪದಲ್ಲಿ ಧರ್ಮ ಅಂದ್ರೆ ಆ ಧರ್ಮ, ಈ ಧರ್ಮ, ಮತ್ತೊಂದು ಧರ್ಮ, ಯಾವುದೇ ಧರ್ಮ ಆ ಅಂತಕ್ಕಂಥದ್ದು ಭೇದ ಭಾವ ಬೇಡ. ಒಟ್ಟಾರೆ ಮನುಷ್ಯನಲ್ಲಿ ಇರಬೇಕಾಗಿರ್ತಕ್ಕಂಥದ್ದು ಯಾವುದು ಅಂದ್ರೆ ಅದು ದಯ ಅಂತಕ್ಕಂಥದ್ದು. ಪ್ರಾಣಿಗಳಲ್ಲಿ ಇರಬೇಕು ಅಂತಂದ್ರೆ ಆ ಪ್ರಾಣಿ ಅಂತಂದ್ರೆ ಕೇವಲ ನಾಲ್ಕು ಕಾಲಿನ ಪ್ರಾಣಿ ಮಾತ್ರ ಅಲ್ಲ, ಇದು ಮನುಷ್ಯನೂ ಕೂಡ ಒಂದು ಪ್ರಾಣಿನೇ. ಮನುಷ್ಯನು ಕೂಡ ಪ್ರಾಣಿ ಸಂಕುಲದಲ್ಲಿ ಇದು ಕೂಡ ಒಂದು ಪ್ರಾಣಿನೇ. ಎಲ್ಲದರಲ್ಲೂ ಕೂಡ ಅದನ್ನೇ ಬಸವಣ್ಣನವರು ಬಹುಶಃ ಶಾಸ್ತ್ರಗಳಲ್ಲಿ ಒಂದು ಹೆಜ್ಜೆಗಿಂತ ಬಸವಣ್ಣನವರು ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತಾರೆ, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವಂತಕ್ಕಂಥ ಮಾತನ್ನು, ಎಲ್ಲಾ ಜೀವಿಗಳಿಗೂ ಕೂಡ ಲೇಸನೆ ಬಯಸುವಂತಕ್ಕಂಥ ಮಾತನ್ನು ಬಸವಣ್ಣನವರು ಹೇಳಿದ ಹಾಗೆ ತಾವೆಲ್ಲ ಪ್ರಾರ್ಥನೆ ಮಾಡೋದು. ಬಹುಶಃ ನಿನ್ನೆ ದಿವಸ.